ಗ್ರಾಹಕರೋರ್ವರು ಖರೀದಿಸಿದ ಮೀನಿನೊಳಗೆ ಹುಳುಗಳ ರಾಶಿ ಪತ್ತೆಯಾಗಿದ್ದರಿಂದ ಶಾಕ್ ಆದ ಗ್ರಾಹಕ ಅಂಕೋಲಾ ಪುರಸಭೆಗೆ ಈ ಬಗ್ಗೆ ತನಿಖೆ ಮಾಡುವಂತೆ ದೂರು ನೀಡಿದ ಘಟನೆ ನಡೆದಿದೆ.
ಅಂಕೋಲಾದ ಲಕ್ಷೇಶ್ವರ ನಿವಾಸಿ ಗಿರೀಶ್ ರಾಮನಾಥ್ಕರ್ ಎಂಬುವವರು ಮಾರುಕಟ್ಟೆಯಲ್ಲಿ ಮೀನು ಖರೀದಿಸಿದ್ದಾರೆ. ಮನೆಗೆ ಹೋಗಿ ನೋಡಿದಾಗ ಮೀನುಗಳ ಒಳಭಾಗದಲ್ಲಿ ಹುಳುಗಳ ರಾಶಿಯ ಜೊತೆಗೆ ಕೆಟ್ಟ ದುರ್ವಾಸನೆ ಬೀರಿದೆ. ತಕ್ಷಣ ಆ ಮೀನುಗಳನ್ನು ತಂದು ಮಾರಾಟಗಾರರಿಗೆ ವಾಪಸ್ ಮಾಡಿದ್ದಾರೆ ಮತ್ತು ಮೀನು ಮಾರಾಟ ಮಾಡುವ ಮಹಿಳೆಯ ಬಳಿ ವಿಚಾರಿಸಿದಾಗ ಆಕೆ ಮಲ್ಪೆ ಬದಿಯಿಂದ ಈ ಮೀನುಗಳು ಬಂದಿದ್ದು, ತಾವು ಕೂಡ ವ್ಯಾಪಾರಸ್ಥರಿಂದ ಖರೀದಿಸಿರುವ ಬಗ್ಗೆ ತಿಳಿಸಿದ್ದಾಳೆ. ಬಳಿಕ ಸಾರ್ವಜನಿಕ ಹಿತಾಸಕ್ತಿಯಿಂದ ಗಿರೀಶ್ ಅವರು ಈ ವಿಷಯವನ್ನ ಪುರಸಭೆ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದು ಮೀನು ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಮೀನು ಮತ್ತು ಮಾಂಸಗಳ ಆಹಾರ ಗುಣಮಟ್ಟ ಸುರಕ್ಷತೆಯ ಬಗ್ಗೆ ಸಂಬಂಧಿಸಿದವರಿಗೆ ಎಚ್ಚರಿಸುವಂತೆ ಮತ್ತು ಕ್ರಮ ಕೈಗೊಳ್ಳುವಂತೆ ವಿನಂತಿಸಿದ್ದಾರೆ. ವಿಜಯ್ ಪಿಳ್ಳೆ ಎನ್ನುವ ಸಾಮಾಜಿಕ ಕಾರ್ಯಕರ್ತರು ಸಹ ಇದಕ್ಕೆ ಧ್ವನಿಗೂಡಿಸಿ ಇಂತಹ ವಿಷಯಗಳನ್ನು ಆಡಳಿತ ವರ್ಗ ಗಂಭೀರವಾಗಿ ಪರಿಗಣಿಸಿ ಜನರ ಮತ್ತು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರದಂತೆ ಕ್ರಮ ವಹಿಸಲು ವಿನಂತಿಸಿದ್ದಾರೆ. ಈ ಕುರಿತು ಪುರಸಭೆಯ ಮುಖ್ಯ ಅಧಿಕಾರಿಗಳು, ತಹಶೀಲ್ದಾರ್ ಮತ್ತಿತರ ಸಂಬಂಧಿತ ಇಲಾಖೆಗಳಿಗೆ ಲಿಖಿತ ದೂರು ಸಲ್ಲಿಸಿದ್ದಾರೆ ಎನ್ನಲಾಗಿದೆ.
ಎಲ್ಲ ಕೊಳೆತೋಗಿದೆ. ಮತ್ತೆ ಬಾಕಿ ಎಲ್ಲ ಕಸ್ಕೊಂಡ್ರು ಅವರು. ಅವ್ರು ಮೀನು ಮಾರೋರು ಹೇಳಿದ್ರು, ಇದು ತಗೊಳ್ಳೋ ಹುಳ ಇದೆ ಒಳಗಡೆ ಅಂತ ಹೇಳಿ.
ಏ, ಹುಳ ಇದೆ ಅಂತ ಹಾಂ.
ಬೇರೆ ಕಟಿಂಗ್ ಮಾಡೋರು ಅವ್ರದ್ದೇ ಅವರಲ್ಲಿ ಯಾರಿಗೆ ಹೆಂಗಿದೆ ಅದು ಒಂದ್ಸಲ ಮೂರು ಸಲ ಚೇಂಜ್ ಮಾಡಿಕೊಟ್ರು ನಮಗೆ, ಇದು ಬೇಡ ಅದು ಅದು ಬೇಡ ಇದು ಯಾವ ತಗೊಂಡ್ರು ಇದು ಲಾಸ್ಟಿಗೆ ನಾವು ಹೋಗಿ ಹೇಳಿದ ನಂತರ ಕಟಿಂಗ್ ಮಾಡೋರು ಬಂದು ಹೊಡಿತಾ ಇದ್ರು ಅವರು. ಮೇಡಮ್, ಇದು ಮುನ್ಸಿಪಾಲ್ಟಿಯಿಂದ ನೀವು ಇಪ್ಪತ್ತೈದು ಮೂವತ್ತು ಲಕ್ಷ ಟೆಂಡರ್ ಕರೀತೀರಿ ಫಿಶ್ ಮಾರ್ಕೆಟಿಗೆ, ನೀವು ಸ್ವಲ್ಪ ಜವಾಬ್ದಾರಿ ತಗೊಳ್ಬೇಕು ಮೇಡಮ್. ಅನ್ಕೊಂಡು ಜನ ಬರ್ತಾರೆ, ಇದು ತಗೊಳ್ತಾರೆ ಹೋಗ್ತಾರೆ, ನಾಳೆ ಫುಡ್ ಪಾಯ್ಸನ್ ಅಂತಂದ್ರೆ ಇದು ಹೊಣೆಗಾರ ಯಾರು ಇದಕ್ಕೆ? ಅಥವಾ ಅಲ್ಲೊಂದು ಬೋರ್ಡ್ ಹಾಕ್ಬೇಕು ನೀವು, ದೊಡ್ಡ ಬೋರ್ಡ್ ಹಾಕಿ ಯಾರು ಹಾಳಾದ ಮೀನು ಮಾತ್ರ ಈ ನಂಬರಿಗೆ ಕಾಲ್ ಮಾಡಿ ಅಂತ ಆಕ್ಷನ್ ತಗೊಳ್ಳಿ. ಒಂದು
ನೀನು ಮಾಡ್ತೀಯ ಅನ್ಕೊಂಡು ಕುಡಿತೀಯ ಕುಡಿ ಹಂಗ ತಕ ಬೈ ಬಾ ಎಂತ ಮಾತಾಡ್ತಾರೆ ಮಾಡಿರ್ತಾರ.
ಇವತ್ತು ಮೀನು ಮಾರ್ಕೆಟಿಗೆ, ಅಂಕೋಲ ಪುರಸಭೆ ಮೀನು ಮಾರ್ಕೆಟ್ಗೆ ನಾವು ಹೋಗಿದ್ವಿ ಮೀನು ತರಲಿಕ್ಕೆ. ಆವಾಗ ಮೀನು ತೊಗೊಂಡು ಈ ಗೊಬ್ಬರನ ದೊಡ್ಡ ಮೀನು ತೊಗೊಂಡು ಕಟಿಂಗ್ ಕೊಟ್ಟವಾಗ ಅದ್ರ ಒಳಗಡೆ ಹುಳ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ರು ಚೇಂಜ್ ಮಾಡ್ಕೊಂಡು ಬಾ. ನಾಲ್ಕು ಸಲ ಚೇಂಜ್ ಮಾಡ್ಕೊಂಬಂದರು, ಅದೇ ಬುಟ್ಟಿಲಿ ಅದೇ ಇತ್ತು. ನಾವು ಈಗ ಈ ಮೀನನ್ನು ತೊಗೊಂಡೋಗಿ ನಮ್ಮ ಮಕ್ಕಳಿಗೆಲ್ಲ ಹಾಕ್ತೇವೆ. ಮಕ್ಕಳು ಸತ್ತರೆ ಯಾರು ಜವಾಬ್ದಾರಿ? ಹಾಂ, ಮುನ್ಸಿಪಾಲ್ಟಿಯವರು ಟೆಂಡರ್ ಫಿಶ್ ಮಾರ್ಕೆಟಿಗೆ ಇಪ್ಪತ್ತೆಂಟು ಲಕ್ಷ ಮೂವತ್ತು ಲಕ್ಷ ಅಂತ ಕರ ವಸೂಲಿ ಮಾಡ್ತಾರೆ. ಇವರು ಆ ವಸೂಲಿ ಮಾಡ್ತಾರೆ ಬಿಟ್ಟರೆ ಅಲ್ಲಿಂದ ಯಾರು ಚೆಕ್ ಮಾಡಬೇಕಲ್ಲ, ಇವ್ರು ಹೋಗಿ ಚೆಕ್ ಮಾಡಬೇಕು. ಮೂವತ್ತು ಲಕ್ಷ ತೊಗೊಂಡು ಟೆಂಡರ್ ಕೊಟ್ಟು ಅವರು ಅವ್ರಿಗೆ ಸುಲಿಗೆ ಮಾಡ್ತಾರೆ, ಇವರು ಜನರಿಗೆ ಸುಲಿಗೆ ಮಾಡ್ತಾರೆ. ಇವ್ರಿಗೆ ಕೇಳಿದ್ರೆ ಮಲ್ಪಿಂದ ಬಂತು ಅಂತಾರೆ. ನಾನು ಕೇಳಿದೆ ಗಾಡಿ ನಂಬರ್ ಕೊಡಿ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ಆರೋಗ್ಯ ಇಲಾಖೆ ಮತ್ತು ಪುರಸಭೆ ಚೀಫ್ ಆಫೀಸರ್ ಬೆಳಿಗ್ಗೆ ಹೋಗಿ ನೀವು ಅಲ್ಲಿ ಗಾಡಿ ಯಾವ್ದ್ಯಾವ್ದು ಬರ್ತದೆ ಮೀನು ಚೆಕ್ ಮಾಡಿ. ಇದರಿಂದ ಜನ ಸತ್ತರೆ ನಾವು ಕಂಪ್ಲೇಂಟ್ ಮಾಡಬೇಕಾಗ್ತದೆ. ಮುನ್ಸಿಪಾಲ್ಟಿ ಚೀಫ್ ಆಫೀಸರ್, ಆರೋಗ್ಯ ಇಲಾಖೆಯವರು, ತಹಶೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿದೆ, ಇವರೇ ಹೊಣೆಗಾರರು ಅಂತ ಹೇಳಿ ಜನರಿಗೆ ಅರ್ಧ ಸಾಯಿಸ್ತಾ ಇದ್ದಾರೆ ಇವರು.
ಏನು ಬಾಂಗಡೆನೋ ಏನು ಬರ್ತದೆ ಅದೆಲ್ಲ ಈ ಮಲ್ಪೆ ಗ- ಅಲ್ಲಿ ಆ ಕಡೆ ಹೊರ ಹೊರಗಡೆಯಿಂದ ಬರುವಂಥದ್ದೇ ಮೀನುಗಳು. ಅವೆಲ್ಲ ಈ ಮ್, ಶವಕ್ಕೆ ಏನು ಕೆಡಬಾರ್ದು ಅಂಥೇಳಿ ಮೆಡಿಸಿನ್ ಹಾಕಿರ್ತಾರಲ್ಲ, ಅದನ್ನು ಹಾಕಿಟ್ಟು ವರ್ಷಗಟ್ಟಲೆ ಫ್ರಿಜ್ಜಿನಲ್ಲಿಟ್ಟು ಅದನ್ನು ಪ್ಯಾಕ್ ಮಾಡಿ ಇಲ್ಲಿ ಮಾರ್ಕೆಟಿಗೆ ತರ್ತಾರೆ. ಅದನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ಪಾಪ ಮೀನು ಮೀನು ಆಸೆ ಪಟ್ಟವರು ಮೀನು ಸಿಗದಿದ್ದ ಕಾರಣ ಅದನ್ನು ತಿಂತಾರೆ. ಏನು ಮಕ್ಕಳಿಗೂ ಎಲ್ಲರೂ ತಿಂತಾರೆ.
ಮಕ್ಕಳಿಗೆ ಕೊಡ್ತಾರೆ, ಮಕ್ಕಳು ಸತ್ರೆ
ಮಕ್ಕಳಂತ ಹೇಳಿದ್ರೆ ಎಲ್ಲರೂ ತಿಂತಾರೆ. ಯಾಕಂದರೆ ಮೀನು ಅಂತ ಹೇಳಿದ್ರೆ ಅಂಕೋಲದಲ್ಲಿ ಭಾಳ ಪ್ರಿಯ ಅಂಕೋಲದಲ್ಲಿ. ಅದೊಂದೇ ಅಲ್ಲ, ಈಗ ನೋಡಿ, ಈಗ ಬೆಂಗಳೂರಲ್ಲಿ ನೀವು ನೋಡಿದಿರಿ, ಆ, ಕುರಿ ಮಾಂಸ ಅಂತ ಹೇಳಿ ನಾಯಿ ನಾಯಿ ಮಾಂಸ ಕೊಟ್ಟದ್ದು. ಈಗ ಸ್ವಲ್ಪ ದಿವಸ ಹೋಗಲಿ, ಈ ಮೀನು ಈ ರೀತಿ ಬರ್ತಾ ಇದೆ. ಈಗ ಕುರಿ ಮಾಂಸ ಬದಲಿಗೆ ನಮಗೆ ನಾವು ನಾಯಿ ಮಾಂಸ ತಿನ್ನುವ ಪರಿಸ್ಥಿತಿನೂ ಅಂಕೋಲದವ್ರಿಗೆ ಬಂದೇ ಬರ್ತದೆ. ಏನು ಇದಿಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಬಗ್ಗೆ ಪಟ್ಟಣ ಪಂಚಾಯತಿಯವರು ಇರ್ಬೋದು, ಆ, ತಹಸೀಲ್ದಾರ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಅದ್ರ ಬಗ್ಗೆ ಹೋಗಿ ಅದರೆಲ್ಲ ಪರಿಶೀಲನೆ ಮಾಡಬೇಕು.
ತಹಶೀಲ್ದಾರ್, ಆರೋಗ್ಯ ಇಲಾಖೆ.
ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಏನಂತೇಳಿ ನೋಡಬೇಕು, ನೋಡಿ ಅದರ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಈಗ ನೀವು ಈಗ ನಮ್ಮ ಇಲ್ಲಿ ಮೀನನ್ನು ಹೊರಗಿನವ್ರು ತಿಂತಾರೆ. ನಮ್ಮ ಇಲ್ಲಿ ಅಂಕೋಲದಲ್ಲಿ ಏನು ತಾಜಾ ತಾಜಾ ಮೀನು ಬರ್ತದೋ ಅದನ್ನೆಲ್ಲ ತುಂಬಿಕೊಂಡು ಹೊರಗೆ ತೊ ಹೊರಗಿನವ್ರು ತೊಗೊಂಡು ಹೋಗ್ತಾರೆ. ಈ ಹೊರಗಿನಿಂದ ಮೀನು ಏನಿದೆ, ಹಿಂಗೆ ಹುಳ ಬಿದ್ದ ಮೀನಿದೆ, ಅದೆಲ್ಲ ನಮ್ಮ ಅಂಕೋಲದವ್ರಿಗೆ ಬರ್ತದೆ ತಿನ್ನಲಿಕ್ಕೆ. ಇದು ಯಾವ ಕಾನೂನು ಇದು? ಅದ್ರ ಬಗ್ಗೆ ತ- ನಮ್ಮ ಚೀಫ್ ಆಫೀಸರ್ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಆರೋಗ್ಯ ಇಲಾಖೆದವರು ಇದ್ದಾರೆ. ಅವರೆಲ್ಲ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ, ಕೈ ವಿಚಾರಣೆ ಮಾಡಲಿ, ಯಾವ ಮೀನು ಏನು ತನ ಅಂತೇಳಿ. ಆಗ್ತದಲ್ಲ ಮಾಡಲಿಕ್ಕೆ, ಯಾಕೆ ಯಾಕೆ ಆಗೋದಿಲ್ಲ, ಎಲ್ಲ ಆಗ್ತದೆ. ಅದ್ರ ಬಗ್ಗೆ ಇವರು ಇದು.
ಪುರಸಭೆಯ ಆರೋಗ್ಯಾಧಿಕಾರಿಗಳು ನಂತರ ಮೀನುಪೇಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲಾ ಆರೋಗ್ಯಾಧಿಕಾರಿಗಳ ಸೂಚನೆಯ ಮೇರೆಗೆ ಸಂಬಂಧಿತ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ಅಂಕೋಲಕ್ಕೆ ಬಂದು ಮಲ್ಪೆಯಿಂದ ತರಿಸಲಾಗಿತ್ತು ಎನ್ನುವ ಸ್ಥಳೀಯ ಭಾಷೆಯಲ್ಲಿ ಗೊಬ್ಬರದ ಮೀನು ಎನ್ನುವ ಮೀನುಗಳ ಮಾದರಿ ಸಂಗ್ರಹಿಸಿ ಪರೀಕ್ಷೆಗಾಗಿ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಈ ಬಗ್ಗೆ ವರದಿ ಬಂದ ಮೇಲೆ ಈ ಮೀನಿನ ಅಸಲಿಯತ್ ಬೆಳಕಿಗೆ ಬರಲಿದೆ. Canara plus news, Ankola.